ಅದ್ ತೆಗೆದ್ಬಿಟ್ಟು ಏನ್ ಮಾಡ್ತೀಯಾ?
ತೆಗಿಯಲೆ.
ಇದನ್ ತಳ್ಳಪ್ಪ, ಈ ಈ ಕಡೆ ಈ ಕಡೆ ತಳ್ಳು ತಳ್ಳು ಕೆ- ತಳ್ಳು ಅದನ್ನ.
ಕೆಎಸ್ಆರ್ಟಿಸಿ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಮಹಿಳೆಯೊಬ್ಬರು ಕಿಟಕಿ ಮೂಲಕ ತಲೆಯನ್ನು ಹೊರಹಾಕಿದಾಗ ಅವರು ತಲೆ ಕಿಟಕಿಗೆ ಸಿಕ್ಕಾಕೊಂಡು ಪರದಾಡಿದ್ದಾರೆ. ಬಸ್ ಪ್ರಯಾಣದ ವೇಳೆ ಉಗುಳುವ ಭರದಲ್ಲಿ ಕಿಟಕಿಯ ಸಣ್ಣ ಸಂದಿಯಿಂದಲೇ ತಲೆ ಹೊರಹಾಕಿದಾಗ ಮಹಿಳೆಯ ತಲೆ ಕಿಟಕಿಯಲ್ಲಿ ಲಾಕ್ ಆಗಿದೆ. ಈ ವೇಳೆ ಮಹಿಳೆಯ ತಲೆ ಗಮನಿಸಿದ ಕೆಎಸ್ಆರ್ಟಿಸಿ ಬಸ್ನ ಚಾಲಕ, ನಿರ್ವಾಹಕ ಲಾಕ್ ಆಗಿದ್ದ ಮಹಿಳೆಯ ಪರದಾಟ ಕಂಡು ಬಸ್ ನಿಲ್ಲಿಸಿದ್ದಾರೆ. ಬಳಿಕ ಅತ್ಯಂತ ಜಾಗರೂಕತೆಯಿಂದ ಮಹಿಳೆಯ ರಕ್ಷಣೆ ಮಾಡಿದ್ದಾರೆ.
ಅದ್ ತೆಗೆದ್ಬಿಟ್ಟು ಏನ್ ಮಾಡ್ತೀಯಾ?
ತೆಗಿಯಲೆ.
ಇದನ್ ತಳ್ಳಪ್ಪ, ಈ ಈ ಕಡೆ ಈ ಕಡೆ ತಳ್ಳು ತಳ್ಳು ಕೆ- ತಳ್ಳು ಅದನ್ನ. ಏಯ್, ಒಳಗ್ ತಳ್ಳು.
ಅಲ್ಲೇ ಲಾಕ್ ತಗೋಬೇಕಲ್ಲ.
ಹಾ, ತೆಗಿಯಪ್ಪ.
ಇರಿ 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 ಇರಿ, ಬಿಚ್ಚಗೊಂಡಿರಿ. ಯಾಕ ಆತ್ರ ಬಿಡ್ತಾರೆ?
ಏ, ನೀ- ಬಿಡು ಸುಮ್ನಿರು ಮಾರಾಯ. ಬಿಡಣ್ಣ, ಬಣ್ಣ ಇಲ್ಲಿ ನೀನು ಇದ್ಯಾಕಣ್ಣ ಬಣ್ಣ.
ಇರಿ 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 ಸರಿ ಸರ್. ನೆಟ್ಗೆ ಹಾಕೋ ಅವ ಹಂಗ. ಇರಿ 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 ಇರಿ. ಇನ್ ಎಳ್ಕೊಂಡ್ರೆ ಆಗಲ್ಲ.
ವಾಮಿಟ್.
<laughs>